ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. 24 October 2025. ಈ ದಿನಾಂಕನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. 24ನೇ ಅಕ್ಟೋಬರ್ 2025. ಈ ದಿವಸದಂದು ವೇದವ್ಯಾಸರು ನಮಗೆ ಒಂದು ಸಣ್ಣ ಕರ್ತವ್ಯವನ್ನು ಮಾಡಬೇಕು ಅಂತ ಹೇಳಿ ಮತ್ಸ್ಯಪುರಾಣದಲ್ಲಿ ತಿಳಿಸ್ತಾ ಇರ್ತಕ್ಕಂಥವರಾಗಿದ್ದಾರೆ. ನಾವು ಮಾಡಬೇಕಾದ ಕರ್ತವ್ಯ ಅಂದರೆ ಕಾರ್ತೀಕ ಮಾಸ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು, ಅಂದರೆ 24ನೇ ತಾರೀಕು ಅಕ್ಟೋಬರ್ ಅಂದು ಬೆಳಿಗ್ಗೆ ಗೋಮೂತ್ರವನ್ನು ಪಾನ ಮಾಡಬೇಕು. ಬೆಳಿಗ್ಗೆ ಗೋಮೂತ್ರವನ್ನು ಪಾನ ಮಾಡೋದು, ಹಗಲೆಲ್ಲ ಉಪವಾಸದಿಂದ ಇರೋದು, ರಾತ್ರಿ ಊಟವನ್ನು ಮಾಡೋದು, ಆಮೇಲೆ ಗೋಸಾವಿತ್ರಿ ಸ್ತೋತ್ರವನ್ನು ಹೇಳೋದು, ಗೋವಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸೋದು. ಇದರಿಂದ ಇಡೀ ವರ್ಷ ಆರೋಗ್ಯ ನಮ್ಮ ಪಾಲಿಗೆ ಇರುತ್ತೆ. ಮತ್ತು ಈ ಗೋಮೂತ್ರವನ್ನು ಪಾನ ಮಾಡಿದ ಕೃತಜ್ಞತೆಗಾಗಿ, ಆರೋಗ್ಯ ಸಿಕ್ಕಿದ್ದಕ್ಕಾಗಿ ವರ್ಷದಲ್ಲಿ ಒಮ್ಮೆ ಸಂದರ್ಭ ಸಿಕ್ಕಾಗ ನಿಶ್ಚಯವಾಗಿಯೂ ಗೋದಾನವನ್ನು ಮಾಡತಕ್ಕದ್ದು. ಇಷ್ಟು ಮಾಡಿದ್ರೆ ಇದನ್ನು ರುದ್ರವ್ರತ ಅಂತ ಮತ್ಸ್ಯಪುರಾಣದಲ್ಲಿ ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ಭಗವಾನ್ ವೇದವ್ಯಾಸರು ರಚಿಸಿದ ಮತ್ಸ್ಯಪುರಾಣದಲ್ಲಿ ಷಷ್ಠಿ ವ್ರತಂ, 60 ವ್ರತಗಳ ಒಂದು ಸಮೂಹವನ್ನು ಒಂದು ಅಧ್ಯಾಯದಲ್ಲಿ ತಿಳಿಸ್ತಾ, ಅಲ್ಲಿ ಯಾರು ಗೋಮೂತ್ರವನ್ನು ಬಾರ್ಲಿಯಲ್ಲಿ ನೆನೆಸಿ ಅಥವಾ ಗೋಮೂತ್ರವನ್ನೇ ಕೇವಲ ಗೌರವದಿಂದ 3 ಟೀ ಸ್ಪೂನ್ನಷ್ಟು, ಒಂದು ದೊಡ್ಡ ಔನ್ಸ್ ಅಂತ ಹೇಳ್ತಾರೆ, ಅಥವಾ 3 ಟೀ ಸ್ಪೂನ್ನಷ್ಟು ಗೋಮೂತ್ರವನ್ನು ಕುಡಿದು ಉಪವಾಸ ಇರಬೇಕು, ಗೋಸಾವಿತ್ರಿ ಸ್ತೋತ್ರವನ್ನು ಹೇಳಬೇಕು, ಗೋವಿಗೆ ನಮಸ್ಕಾರವನ್ನು ಮಾಡಬೇಕು, ಮತ್ತು ರಾತ್ರಿ ಊಟವನ್ನು ಮಾಡಬೇಕು. ಭಗವಂತ ಪ್ರೀತನಾಗಲಿ ಅಂತ ಹೇಳಿ ಗೋವಿನಿಂದ ನಮಗೆ ಒಳ್ಳೆ ಒಂದು ಜೀರ್ಣಶಕ್ತಿ ಮತ್ತು ಆರೋಗ್ಯ ಲಭಿಸುತ್ತದೆ. ಪ್ರೊಫೆಸರ್ ಡಾಕ್ಟರ್ BM Hegde ಅವರು ಹೇಳ್ತಾರೆ, ಆಯುರ್ವೇದದ ಪಂಡಿತರು, ಆಯುರ್ವೇದದ ವೈದ್ಯರು ಹೇಳೋದಕ್ಕಿಂತ ಪಾಶ್ಚಾತ್ಯ ವೈದ್ಯನಾಗಿ ನಾನು ಹೇಳ್ತಾ ಇರ್ತಕ್ಕಂಥವನಾಗ್ತೇನೆ, ಗೋಮೂತ್ರದಲ್ಲಿರುವಷ್ಟು ಔಷಧಿಯ ಗುಣಗಳು ಬೇರೆತ್ರಲ್ಲಿ ಇಲ್ಲ.
ಆದ್ದರಿಂದ ಅದರ ಔಷಧಿಯ ಗುಣಗಳು ತುಂಬ ಇದೆ ಅನ್ನೋದು ನಾನು ನನ್ನ ಅನುಭವದಲ್ಲಿ ಕಂಡುಕೊಂಡ ಸತ್ಯ ಅಂತ ಅವರು ಉಲ್ಲೇಖ ಮಾಡಿ ತಿಳಿಸ್ತಾ ಇರ್ತಕ್ಕಂಥವರಾಗಿದ್ದಾರೆ. ಸದ್ಯ ಮನುಷ್ಯ ಕಬ್ಬಿಣ ತಿನ್ನಬೇಕಾಗಿಲ್ಲ, ತಿಂದ ಅನ್ನವನ್ನು ಜೀರ್ಣ ಮಾಡಿಕೊಂಡು ಆರೋಗ್ಯವಾಗಿದ್ದರೆ ಸಾಕಾಗಿದೆ. ಅಂಥ ಜೀರ್ಣಶಕ್ತಿಯ ಸಂಕೇತ ಆಗಿರೋದು ಅಂದರೆ ಗೋವು. ಯಾಕಂದರೆ ಹುಲ್ಲನ್ನು ತಿಂದು ಕಸವನ್ನು ತಿಂದು ರಸವನ್ನಾಗಿ ಮಾಡಿಕೊಡ್ತಕ್ಕಂಥ ಶಕ್ತಿ ಇದೆ ಅಂದರೆ, ಅದ್ಭುತವಾದ ಜೀರ್ಣಶಕ್ತಿ ಇದೆ ಅಂದರೆ ಅದನ್ನು ನಾವು ಕಾಣುವ ಪ್ರಾಣಿ ಅಂದರೆ ಅದು ಗೋವಿನಲ್ಲಿ ಮಾತ್ರ. ಇಡೀ ಈ ಒಂದು ಆಶ್ವಯುಜ ಶುಕ್ಲ ಪಕ್ಷದ ದ್ವಾದಶಿಯಿಂದ ಕಾರ್ತೀಕ ಮಾಸ ಶುಕ್ಲ ಪಕ್ಷದ ತೃತೀಯ ತನಕ ಒಂದು ವಾರ ಇದನ್ನು ಗೋ ಸಪ್ತಾಹ ಅಂತ ಕರೀಬೋದು. ಯಾಕಂದರೆ ವೇದವ್ಯಾಸರು ಆಶ್ವಯುಜ ಮಾಸ ಕೃಷ್ಣ ಪಕ್ಷದ ದ್ವಾದಶಿಯನ್ನು ಗೋವತ್ಸ ದ್ವಾದಶಿ ಅಂತ ಕರೆದಿದ್ದಾರೆ. ಮತ್ತು ಮಾರನೇ ದಿವಸ ನೀರು ತುಂಬುವ ಹಬ್ಬದ ಸಡಗರ ಮೊದಲಾದವುಗಳು ಇರುತ್ತೆ. ಆದ್ದರಿಂದ ಗೋಮಯದಿಂದ ಮನೆಯನ್ನೆಲ್ಲ ನಾವು ಸಾರಿಸ್ತಾ ಇರ್ತಕ್ಕಂಥವರಾಗ್ತೇವೆ. ಮತ್ತು ಅದೇ ರೀತಿಯಾಗಿ ಚತುರ್ದಶಿಯಂದಂತೂ, ನರಕ ಚತುರ್ದಶಿಯಂದಂತೂ ವಿಶೇಷವಾಗಿ ಆ ಗೋವಿಗೆ ಪೂಜೆ ಮೊದಲಾದವುಗಳನ್ನು ಮಾಡ್ತಾ ನಾವು ಗೋವಿನ ಅನುಗ್ರಹವನ್ನು ಪಡೆಯುತ್ತೇವೆ. ಮತ್ತು ಅಮಾವಾಸ್ಯೆಯಂದು ಲಕ್ಷ್ಮೀ ಪೂಜೆ ಅಂತ ಮಾಡುವಾಗ ನಿಜವಾದ ಲಕ್ಷ್ಮಿಯ ವಿಶೇಷ ಸನ್ನಿಧಾನ ಇರೋದು ಗೋವಿನಲ್ಲಿ. ಹೃಷ್ಟ ಮಹಾಲಕ್ಷ್ಮೀ ಗೋಮಯೇ ಸಂಸ್ಥಿತಾ ಸದಾ. ಲಕ್ಷ್ಮೀದೇವಿ ಸಂತೋಷವಾಗಿ ಇಷ್ಟಪಟ್ಟುಕೊಂಡು ಬಂದು ಆ ಗೋಮಯದಲ್ಲಿ ಇರ್ತಕ್ಕಂಥವಳಾಗಿದ್ದಾಳೆ ಅಂತ ಉಲ್ಲೇಖ ಮಾಡೋದ್ರಿಂದ ಲಕ್ಷ್ಮಿಯ ನೇರ ಪ್ರತಿಮೆ ಅಂದರೆ ಅದು ಗೋವಾಗಿದೆ. ಆದ್ದರಿಂದ ನಾವು ಮಹಾಲಕ್ಷ್ಮಿ ಪೂಜೆ ದಿವಸ ಗೋವನ್ನು ಪೂಜೆ ಮಾಡ್ತೇವೆ. ಗೋ ಸಂತತಿ ಇರಬೇಕು ಅಂದರೆ ಎತ್ತುಗಳ ಸಂತತಿಯೂ ಇರಬೇಕು. ಅದಕ್ಕೆ ವಿಶೇಷವಾಗಿ ಬಲಿಪಾಡ್ಯಮಿ ಎಂದು ಎತ್ತನ್ನು ಬಲಿವರ್ಧನ ಪೂಜಾ ಅಂತ ವಿಶೇಷವಾಗಿ ಬಲಿಯ ಪೂಜೆಯನ್ನು ಮಾಡ್ತೇವೆ, ಬಲಿವರ್ಧನ ಎನಿಸಿದ ಗೋವಿನ ಪೂಜೆಯನ್ನು ಮಾಡ್ತೇವೆ. ಮತ್ತು ಪವಿತ್ರವಾದ ಗೋಮಯದಿಂದಲೇ ಬಲಿಯ ಕೋಟೆಯನ್ನು ಕಟ್ಟಿ ನಾವು ಸಂಭ್ರಮಿಸ್ತಾ ಇರ್ತಕ್ಕಂಥವರಾಗ್ತೇವೆ. ಹೀಗೆ ಗೋ ಸಪ್ತಾಹದ ಅಂತಿಮ ದಿನವಾಗಿ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ತೃತೀಯದಂದು ನಾವು ಬೆಳಿಗ್ಗೆ ಸ್ನಾನ ಮಾಡಿ ಗೋಮೂತ್ರವನ್ನು ಪಾನ ಮಾಡಿ ಉಪವಾಸದಿಂದ ಇದ್ದು ರಾತ್ರಿ ಆಹಾರವನ್ನು ಸ್ವೀಕಾರ ಮಾಡುವುದು, ಗೋಸಾವಿತ್ರಿ ಸ್ತೋತ್ರವನ್ನು ಹೇಳುವುದು, ಮತ್ತು ಗೋವಿಗೆ ಆ ನಮಸ್ಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಒಂದು ವರ್ಷದ ಅವಧಿಯಲ್ಲಿ ನನ್ನ ಆರೋಗ್ಯವನ್ನು ಕಾಪಾಡಿದ ಗೋಮಾತೆಗಾಗಿ ಒಂದು ಗೋವನ್ನು ದಾನ ಕೊಡ್ತೇನೆ ಕೃತಜ್ಞತೆಯ ಸಂಕೇತವಾಗಿ ಅಂತ ಹೇಳಿ ಮಾಡುವುದು. ಇದನ್ನು ವೇದವ್ಯಾಸರು ರುದ್ರವ್ರತ ಅಂದರೆ ರೋಗಗಳನ್ನು ಪರಿಹಾರ ಮಾಡುವುದರಿಂದ ಇದನ್ನು ರುದ್ರವ್ರತ ಎಂದು ಕರೆದಿದ್ದಾರೆ. ಅದರಲ್ಲೂ ರುದ್ರದೇವರಂತೂ ಎತ್ತನ್ನೇ ವಾಹನವನ್ನಾಗಿ ಮಾಡಿಕೊಂಡಿರತಕ್ಕಂಥವರಾಗಿದ್ದಾರೆ. ಆದ್ದರಿಂದ ನಂದಿಕೇಶ್ವರನು ಇದನ್ನು ನಾರದರಿಗೆ ಈ ವ್ರತವನ್ನು ರಚಿಸಬೇಕು ಅಂತ ಹೇಳ್ತಿದ್ದಾನೆ. ಇದನ್ನು ಮಾಡಿದರೆ ಎತ್ತಿನ ಸಂತತಿಯೂ ಉಳಿಯುತ್ತೆ, ಗೋವಿನ ಸಂತತಿಯೂ ಉಳಿಯುತ್ತೆ. ಆಗ ಹೇಳ್ತಾರೆ, ನಕ್ತಂ ಚರೇತ್ ಅಬ್ದಮೇಕಂ ಅಬ್ದ ಅಂತೆ ಗೋಪ್ರದೋ ಭವೇತ್ ಗೌರೀ ಲೋಕೆ ವಸೇತ್ ಕಲ್ಪಂ ತಥೋ ರಾಜ ಭವೇತಿಹ. ಅವನಿಗೆ ಗೌರಿಯ ಲೋಕದಲ್ಲಿ ವಾಸವಾಗ್ತಾ ಇರ್ತಾನೆ, ಅಂದರೆ ಒಳ್ಳೆ ಮಾತುಗಳನ್ನು ಅವನು ಕೇಳ್ತಾ ಇರ್ತಕ್ಕಂಥವನಾಗ್ತಾನೆ. ಒಳ್ಳೆ ದೇಹವನ್ನು ಗಟ್ಟಿಮುಟ್ಟಾಗಿಟ್ಕೊಂಡ್ರೆ ಅವನು ರಾಜನಾಗಿ ಆ ಭೂಮಿಯಲ್ಲಿ ಬದುಕ್ತಾ ರಾಜಯೋಗವನ್ನು ಅನುಭವಿಸ್ತಾನೆ. ಏತತ್ ರುದ್ರವ್ರತಂ ನಾಮ ಸದಾ ಕಲ್ಯಾಣಕಾರಕಂ. ಇದನ್ನು ರುದ್ರವ್ರತ ಅಂತ ಹೇಳ್ತಾ ಇದ್ದಾರೆ. ಇದು ಯಾವತ್ತೂ ಮಂಗಳವನ್ನು ಮಾಡುತ್ತದೆ ಅಂತ ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ಮನುಷ್ಯನಿಗೆ ಸದ್ಯ ಯಾವ ಶಕ್ತಿನೂ ಬೇಡ. ಸದ್ಯ ಧನಶಕ್ತಿ ಆಗಲಿ ಜನಶಕ್ತಿ ಆಗಲಿ ಯಾವುದು ಬೇಡ. ಅವನಿಗೆ ಬೇಕಾಗಿರುವ ಶಕ್ತಿ ಅಂದರೆ ಜೀರ್ಣಶಕ್ತಿ. ಆ ಜೀರ್ಣಶಕ್ತಿಯನ್ನು ತೋರಿಸುವ ಒಂದೇ ಒಂದು ಪ್ರಾಣಿ ಅಂದರೆ ಗೋವು. ಕೃಷ್ಣನ ನಿತ್ಯ ಸನ್ನಿಧಾನವುಳ್ಳದ್ದಾಗಿ ಸದಾ ತಿರುಗುತ್ತಾ ತಿರುಗುತ್ತಾ ಇರೋದರಿಂದ ಆ ಹಾಲನ್ನು ನಾವು ಕುಡಿದ್ರೂ ನಮಗೊಂದು ಕಡೆ ಕೂತಿರುವ ಆಲಸ್ಯದ ಬುದ್ಧಿ ಬರದೆ ಸಂಚಾರ ಮಾಡುವ ಸದ್ಬುದ್ಧಿ ಬರ್ತಾ ಇರ್ತಕ್ಕಂಥದ್ದಾಗುತ್ತದೆ. ಗೋಪಾಲಕೃಷ್ಣನ ಒಳ್ಳೆ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇರ್ತಕ್ಕಂಥವರಾಗ್ತೇವೆ. ಆದ್ದರಿಂದ ಗೋ ಸಪ್ತಾಹದ ಅಂತಿಮ ದಿನವಾಗಿ ನಾವು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ತೃತೀಯಾದಂದು 3 ಟೀ ಸ್ಪೂನ್ ಫುಲ್ಲಷ್ಟು ಅಥವಾ 1 ಔನ್ಸ್ ಅಂತ ಹೇಳ್ತಕ್ಕಂಥವರಾಗ್ತಾರೆ. ಅಷ್ಟು ನಾವು ಗೋಮೂತ್ರವನ್ನು ಪಾನ ಮಾಡಿ ಉಪವಾಸ ಇದ್ದು ರಾತ್ರಿ ಊಟವನ್ನು ಮಾಡಿದರೆ ಆಯಿತು. ಮತ್ಸ್ಯಪುರಾಣದಲ್ಲಿ ಇನ್ನೂ ವಿಶೇಷವಾಗಿ ಹೇಳ್ತಾ ಇದ್ದಾರೆ, ವರ್ಷದ ತನಕ ಇದನ್ನು ಆಚರಿಸಬಹುದು ಅಂತಲೂ ಹೇಳ್ತಿದ್ದಾರೆ. ನಾವು ಒಂದು ದಿನವನ್ನಾದರೂ ಆಚರಿಸಿ ಗೋಪಾಲಕೃಷ್ಣನ ವಿಶೇಷವಾಗಿರ್ತಕ್ಕಂಥ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ. ಇಂತಹ ಸರಳ ನಿಯಮಗಳನ್ನು ಅನುಸರಿಸಿ ನಾವು ನಮ್ಮ ಆರೋಗ್ಯವನ್ನು ಕೈಯಲ್ಲಿಟ್ಟುಕೊಂಡು 10 ಜನರಿಗೆ ಉಪಕಾರಿಗಳಾಗಿ ಭಗವಂತನ ಸ್ಮರಣೆ ಮಾಡ್ತಾ ನಾವು ನಮ್ಮ ಆರೋಗ್ಯವನ್ನು ನಮ್ಮ ಕೈಯಲ್ಲಿಟ್ಟುಕೊಂಡು ದೃಢ ಶರೀರದಿಂದ ಭಗವಂತನಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡೋಣ. ಭಗವಂತ ತಾನು ರಾಜರ ಪಾಲಕನಾದ ಕೃಷ್ಣ ಅಂತ ಕರೆಸ್ಕೊಳ್ಳೋಕ್ಕೆ ಇಷ್ಟಪಟ್ಟಿಲ್ಲ. ಅವನು ಹೇಗೆ ತನ್ನ ಪ್ರೊಫೆಷನ್ ಜೊತೆ ಟ್ಯಾಗ್ ಮಾಡ್ಕೊಂಡಿದ್ದಾನೆಂದರೆ ಗೋಪಾಲ ಕೃಷ್ಣ ಅಂದರೆ ಹಸುವನ್ನು ಕಾಯುವ ಕೃಷ್ಣ ಅಂತ ಅವನ ಪ್ರೊಫೆಷನ್ ಜೊತೆ ಅವನು ಟ್ಯಾಗ್ ಮಾಡಿಕೊಂಡು ತನಗೆ ಗೋಪಾಲಕೃಷ್ಣ ಅಂತ ಕರೆಸಿಕೊಳ್ಳುವುದೇ ಇಷ್ಟ ಅಂತ ಹೇಳಿದ್ದಾನೆ. ಅಂದಮೇಲೆ ಕೃಷ್ಣನಿಗೆ ಯಾವುದಿಷ್ಟವೋ ಅದು ನಮಗೂ ಇಷ್ಟ ಆಗಬೇಕಲ್ವೇ? ಗಾವೋ ಮೇ ಮಾತರಸ್ಸರ್ವಾಹ ಪಿತರಶ್ಚಾಪಿ ಗೌರುಷಾಹ ಗ್ರಾಸಮುಷ್ಟಿ ಪ್ರದಾನೇನ ಸಮೇ ವಿಷ್ಣು ಪ್ರಸೀದತು.
ಸುರಭಿರ್ವೈಷ್ಣವೀ ಮಾತಾ ನಿತ್ಯಂ ವಿಷ್ಣು ಪದಾಶ್ರಿತ ಗೋಗ್ರಾಸಸ್ತು ಮಯಾ ದತ್ತಃ ಸುರಭಿ ಪ್ರತಿಗೃಹ್ಯತಾಂ ಅಂತ ಹೇಳ್ತಾ ಗೋಗ್ರಾಸವನ್ನು ಇವತ್ತು ನಾವು ಮರೆಯಬಾರದು. ಆದ್ದರಿಂದ 24, 10, 20, 25 ಈಗ ಗೋಮೂತ್ರವನ್ನು ಸ್ವೀಕರಿಸೋಣ, ಗೋಗ್ರಾಸವನ್ನು ಕೊಡೋಣ, ಹಾಗೆ ಗೋಸಾವಿತ್ರಿ ಸ್ತೋತ್ರವನ್ನು ಹೇಳೋಣ, ರಾತ್ರಿ ಊಟವನ್ನು ಮಾಡೋಣ, ಗೋಪಾಲಕೃಷ್ಣನಿಗೆ ನಮಸ್ಕರಿಸಿ ಗೋವಿನ ಬಗ್ಗೆ ಗೌರವ ಭಾವನೆಯನ್ನು ಬೆಳೆಸಿಕೊಳ್ಳೋಣ ಅಂತ ಹೇಳ್ತಾ ಇದನ್ನು ಎಲ್ಲರೂ ಅನುಷ್ಠಾನ ಮಾಡಿ ಆರೋಗ್ಯವನ್ನು ಕಾಪಾಡಿಕೊಂಡು ಭಗವಂತನ ಅನುಗ್ರಹವನ್ನು ಪಡೆಯಬೇಕು ಅನ್ನುವಲ್ಲಿಗೆ ಇಂದಿನ ಸಂದೇಶ ಮುಕ್ತಾಯವಾಗುತ್ತಿದೆ. ಕೃಷ್ಣಾರ್ಪಣಂ ಅಸ್ತು. ವಿಷ್ಣವೇ ನಮಃ.